ಎಲ್ಲರಿಗೂ ನಮಸ್ತೆ. ನಮ್ಮ ಮೂಲತಃ ಮದ್ದೂರವರು. ನಾವು ಮಾಡೋದು ಫೆನ್ಸಿಂಗ್ ವರ್ಕು. ನೋಡಿ ಇಲ್ಲಿ ಮಾಡಿದೀವಿ. 8 ಅಡಿ ಕಲ್ಲಿದು, 2 ಅಡಿ ಡೀಪ್ ಆಗೈತಿ, 4 ಅಡಿ ಮೇಲ್ಗಡೆ ಐತೆ. ಅದಕ್ಕೆ 4 ಲೇಯರ್ ತಂತಿ ಹಾಕಿದೀವಿ. ಕೆಳಗಡೆ ಬಾಟಮಲ್ಲಿ ಕೆಳಗಡೆ 4 ಹತ್ರ ಮಾಡಿದೀವಿ. ಅದಕ್ಕೆ 6 ಅಡಿ ಮೆಶ್ ಕಟ್ಟಿದೀವಿ. ಅದು ಟಾಟಾ ಮೆಶ್, ಟಾಟಾ ತಂತಿನೇ. ಆಮೇಲೆ ಇದಕ್ಕೆ ಜಿಂಕ್ ಕಟ್ಟಿರೋ ತಂತಿನೂ ಜಿಯವರ್, ಅದು ಟಾಟಾನೇ. ನಾವೆಲ್ಲ ಮೆಟೀರಿಯಲ್ ಯೂಸ್ ಮಾಡೋದೆಲ್ಲ ಟಾಟಾನೇ, ಟಾಟಾ ಮೆಟೀರಿಯಲ್ಲೇ. ಲೋಕಲ್ ಮೆಟೀರಿಯಲ್ ಯಾವ್ದು ಯೂಸ್ ಮಾಡೋದೇ ಇಲ್ಲ. ಕ್ವಾಲಿಟಿಲಿ ಬಂದ್ರು ಯಾವ್ದೇನೋ ಕಾಂಪ್ರಮೈಸ್ ಆಗಲ್ಲ, ಆ ಥರ ವರ್ಕ್ ಮಾಡ್ಕೊಡ್ತೀವಿ. ನಮ್ಮ ಲೇಬರ್ ಆಗಲಿ, ನಮ್ಮ ವರ್ಕ್ ಆಗಲಿ, ಏನೇ ಆಗಲಿ ಕೆಲಸ ಮಾತ್ರ ಪರ್ಫೆಕ್ಟ್ಲೇ ಮಾಡ್ಕೊಡ್ತೀವಿ
ಕರ್ನಾಟಕದ ಎಲ್ಲ ಜಾಗದಲ್ಲೂ ಕೂಡ ನೀವು ಈ ಸರ್ವಿಸ್ ಮಾಡ್ಕೊಡ್ತಾ ಇದ್ದೀರಾ?
ಮೇಡಮ್. ನಾವು ಆಲ್ ಓವರ್ ಕರ್ನಾಟಕದಲ್ಲಿ ಮೇಡಮ್ 3000ಕ್ಕಿಂತ ಹೆಚ್ಚು ಕೆಲಸ ಮಾಡ್ಕೊಟ್ಟಿದ್ದೀವಿ ಮೇಡಮ್.
ಆಲ್ ಓವರ್ ಕರ್ನಾಟಕ ಮಾಡ್ಕೊಡ್ತಾ ಇದ್ದೀರಾ?
ಇದು ಹೌದು ಮೇಡಮ್, ಆಲ್ ಓವರ್ ಕರ್ನಾಟಕ ಒಂದು ಫೇಲ್ಯೂರ್ ಅಂತಾನೆ ಬಂದಿಲ್ಲ ಮೇಡಮ್. ಎಲ್ಲ ಆ ಥರ ಕೆಲಸ ಮಾಡ್ಕೊಟ್ಟಿದ್ದೀವಿ ಮೇಡಮ್. ನಾವು ಕಷ್ಟ ಮಾಡಿರೋ ಕಸ್ಟಮರ್ ನಂಬರ್ಗಳು ಕೊಡ್ತೀವಿ ಮೇಡಮ್. ಅವ್ರ ನಂಬರ್ ಕೇಳ್ಬಿಟ್ಟೆ ಕಸ್ಟಮರ್ ನಮ್ ಕೆಲಸ ಕೊಡ್ಲಿ ಮೇಡಮ್.
ಹಾ ಸರ್.
ಆ ಥರ ಕೆಲಸ ಮಾಡ್ಕೊಡ್ತೀವಿ ಮೇಡಮ್ ನಾವು. ಡಿಸ್ಟೆನ್ಸ್ ಇದು 6 ಅಡಿಗೆ 6 ಅಡಿ ಐತೆ. 6 ಅಡಿಗೆ 6 ಅಡಿ ಯಾಕಪ್ಪ ಇರಬೇಕು ಅಂದ್ರೆ ಸೇಫ್ಟಿ ಇರುತ್ತೆ. ಒಳಗಡೆ ಏನ್ ದನ ಕುರಿ ಮೇಕೆ ಏನು ಹಾಕಾಗಲ್ಲ. ಆಮೇಲೆ ತಂತಿ ಮೆಸ್ಸು ಲೂಸ್ ಆಗಲ್ಲ, ಅಂದ್ರೆ ಜೊಲ್ಲಿ ಡಿಲ ಆ ಥರ ಆಗಲ್ಲ, ಸೇಫ್ಟಿ ಇರುತ್ತೆ
ಸರ್, ಇತ್ತೀಚಿನ ದಿನಗಳಲ್ಲಿ ಫೆನ್ಸಿಂಗ್ ವರ್ಕ್ ಅನ್ನೋದು ತುಂಬಾ ಕಾಂಪಿಟೇಷನ್ ಆಗಿ ನಡೀತಿದೆ. ತುಂಬಾ ಟೀಮ್ಗಳು ಇದ್ರ ಮೇಲೆ ವರ್ಕ್ ಮಾಡ್ತಿದ್ದಾರೆ, ಆಯ್ತಾ? ಸೊ ಅವ್ರನ್ನೆಲ್ಲ ಬಿಟ್ಟು ನಿಮ್ಮನ್ನೇ ಯಾಕೆ ನಾವು ಕಾಂಟ್ಯಾಕ್ಟ್ ಮಾಡ್ಬೇಕು? ನಮ್ಮ ಫಾಲೋವರ್ಸ್ ಆಗ್ಬೋದು, ವೀವರ್ಸ್ ಆಗ್ಬೋದು, ಯಾಕೆ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡ್ಬೇಕು?
ಮೇಡಮ್. ಎಲ್ಲರಿಗೂ ಹೇಳೋದು
ನಮ್ಮ ವೀವರ್ಸ್, ನಮ್ಮ ಫಾಲೋವರ್ಸ್ ಏನ್ ಬೆಸ್ಟ್ ಕೊಡ್ತೀರಾ?
ಮೇಡಮ್, ಎಲ್ಲರಿಗೂ madam best quality and best quantity ಮಾಡ್ಕೊಡ್ತೀವಿ ಮೇಡಮ್. ನಮ್ಮ ವರ್ಕಲ್ಲಿ ಯಾವುದೇ ಕಳಪೆ ರೀತಿ ಅಂತ ಬಂದ್ರೆ ಮೇಡಮ್ ಕಾಸೇ ಕೊಡೋದು ಮೇಡಮ್ ರೈತರು ಮೇಡಮ್.
Oh super sir.
ನಮ್ಮ ಕೆಲಸದಲ್ಲಿ ಈ ತರ ಫೇಲ್ ಅದ ಅಂದ್ರೆ ಮೇಡಮ್ ಕಾಸೇ ಕೊಡೋದು ಬೇಡ ಮೇಡಮ್. ಆ ತರ ಕೆಲಸ ಮಾಡ್ಕೊಡ್ತೀವಿ ಮೇಡಮ್ ನಾವು.
Okay okay, super sir. Best quantity, best price, best quality ಇಷ್ಟು ಕೂಡ ಕೊಡ್ತಾ ಇದ್ದೀರಾ.
ಹೌದು ಮೇಡಮ್. ಮತ್ತೆ 1 ರೂಪಾಯಿ ಅಡ್ವಾನ್ಸ್ ತಗೊಳ್ದಾನೆ ಕೆಲಸ ಮಾಡ್ಕೊಡ್ತೀವಿ ಮೇಡಮ್ ನಾವೇ.
ಸೊ ಫಸ್ಟ್ ನೀವು ಬಂದು ಕೆಲಸ ಮುಗಿಸಿ ಆಮೇಲೆ ನೀವು ಪೇಮೆಂಟ್ ತಗೋತೀರಾ ಸರ್?
ಅಲ್ಲ ಮೇಡಮ್, ಮೆಟೀರಿಯಲ್ ಬಂದ್ಮೇಲೆ ಕೆಲಸ ತಗೊಂತೀವಿ.
ಹಾ,
ಅಡ್ವಾನ್ಸ್ ಅಂತ ಫಸ್ಟ್ ಇಸ್ಕೊಂಡು ಮೇಡಮ್ ರೈತರು ಎಷ್ಟೋ ಜನ ಮೋಸ ಆಗ್ಬಿಟ್ಟವ್ರೆ, ಬರ್ತೀನಿ ಬರ್ತೀನಿ ಅಂತ ಮೇಡಮ್.
okay okay
ನಾವ್ ಆ ಥರ ಎಲ್ಲ ಮೇಡಮ್ ಅಡ್ವಾನ್ಸೇ ತಗೊಳ್ಳಲ್ಲ ಮೇಡಮ್. ಮೆಟೀರಿಯಲ್ ಬಂದ್ಮೇಲೆ ನಮ್ ಕಾಸು ಕೊಡ್ಲಿ madam.
okay, super sir, super, thank you sir. Sir, ಮತ್ತೆ ನಮ್ಮ ರೈತರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ನಿಮ್ದು ಆಫೀಸ್ಗಳು ಏನಾದ್ರೂ ಇದೆಯಾ, ಅಥವಾ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕಾ, ಹೇಗೆ ಸರ್?
ಹಾ, ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ ಕಾಲ್ ಮಾಡ್ರೆ ಸಾಕು ಮೇಡಮ್. ಇತ್ತಿನ ನಾವು ಅವ್ರು ಯಾವಾಗ ಬರ್ತಾರೆ ಹೇಳ್ತಾರೆ ಮೇಡಮ್, ಅವಾಗ ಅವ್ರ ಸ್ಪಾಟ್ಗೆ ಹೋಗ್ಬಿಟ್ಟು ಮೇಡಮ್ ಸ್ಪಾಟ್ ಎಲ್ಲ ಅಳತೆ ಮಾಡಿ, ಸರ್ ಇಷ್ಟು ಕಲ್ ಬೇಕಾಗುತ್ತೆ, ಇಷ್ಟು ತಂತಿ ಬೇಕಾಗುತ್ತೆ ಅಂತ ಅಲ್ಲೇ ಕೊಟೇಶನ್ ಕೊಟ್ಟು ಮೇಡಮ್ ರೈತರಿಗೆ ತುಂಬಾ ಕಮ್ಮಿ ಮೇಲೆಲ್ಲ ಮಾಡ್ಕೊಡ್ತೀವಿ ಮೇಡಮ್.
ಹಾ, ಓಕೆ ಸರ್. ಇವಾಗ ತಂತಿ ಬೇಲಿ ಅಂತಂದ್ರೆ ಇದೊಂದೇ ತರನಾ ಅಥವಾ ಇನ್ನು ಬೇರೆ ತರದ್ ಏನಾದ್ರೂ ಇದೆಯಾ ಸರ್ ನಿಮ್ಮ ಹತ್ರ?
ಇಲ್ಲ ಮೇಡಮ್, ಐತೆ ಮೇಡಮ್, ಸುಮಾರು ಥರ ಐತೆ ಮೇಡಮ್. 3-4 ಥರ ಮಾಡ್ಕೊಡ್ತೀವಿ ಮೇಡಮ್.
ಓ
ನಾರ್ಮಲ್ ಆಗಿ 6 ಲೈನ್ ತಂತಿ ಕೊಡ್ತೀವಿ. ಅದು ಬಿಟ್ಟರೆ ನಾಟೆಡ್ ಮೆಶ್ ಬರುತ್ತೆ ಮೇಡಮ್, ಅದ ಕೊಡ್ತೀವಿ.
ಓಕೆ ಓಕೆ,
ಆಮೇಲೆ ಕಾಂಪೌಂಡ್ ವಾಲ್ ಅಂತ ಬರುತ್ತೆ ಮೇಡಮ್, ಸಿಮೆಂಟ್ ಕಾಂಪೌಂಡ್ ವಾಲು, ಅದನ್ನ ಮಾಡ್ಕೊಡ್ತೀವಿ ಮೇಡಮ್.
ಓ ಹಾ ಸರ್.
4
ಸೊ ಪ್ರೈಸ್ ಕೂಡ ವೇರಿಯೇಷನ್ ಆಗ್ತಾ ಹೋಗುತ್ತೆ ಸರ್.
ಮೇಡಮ್ ಪ್ರೈಸಲ್ಲಿ ಕಾಂಪ್ರಮೈಸ್ ಮಾಡಲ್ಲ ಮೇಡಮ್. ರೈತರ ಪ್ರೈಸ್ ಏನೈತೆ ಅದೇ ಪ್ರೈಸಲ್ಲಿ ಮಾಡ್ಕೊಡ್ತೀವಿ ಮೇಡಮ್.
ರೈತರು ಏನ್ ಚಾರ್ಜಸ್ ಕೇಳ್ತಾರೆ ಅದಕ್ಕೆ ಒಂದು ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತೀರಾ ಸರ್?
ಹೌದು ಮೇಡಮ್, ನಾವೆಲ್ಲರ ಥರ ಮೇಡಮ್ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಕೇಳಲ್ಲ ಮೇಡಮ್.
ಹಾ ಹಾ,
ರೈತರ ಹತ್ರ ಏನು ಬಜೆಟ್ ಇದೆ ಮೇಡಮ್, ಅದೇ ಬಜೆಟ್ ನಾವು ಕೆಲಸ ಮಾಡ್ಕೊಡ್ತೀವಿ ಮೇಡಮ್. ಮದ್ದೂರು ಬಂದು ಕಾಲ್ ಮಾಡ್ರೆ ಮೇಡಮ್, ನಮ್ಮ ಮದ್ದೂರಲ್ಲಿ ಎನಿ ಟೈಮ್ ಇರ್ತೀವಿ ಮೇಡಮ್, ಸಿಗ್ತೀವಿ ಮೇಡಮ್.
ನೀವು ಬಂದು ಪಿಕ್ ಮಾಡ್ತೀರಾ ಅವ್ರನ್ನ?
ಹೌದು ಮೇಡಮ್,
ಓಕೆ, ಇನ್ನು ಜಾಸ್ತಿ ಇನ್ಫಾರ್ಮೇಶನ್ಗೋಸ್ಕರ ಸರ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡ್ಬೋದಾ?
ಹೌದು ಮೇಡಮ್. ಮಾಡಿ ಯಾವಾಗ ಮಾಡ್ರೆ ಮೇಡಮ್ ಕಾಲ್ ಪಿಕ್ ಮಾಡ್ತೀವಿ ಮೇಡಮ್ ನಾವು.
ಶೋರ್.
ನಮ್ಗೆ ಕಲ್ಲು ಬಂದು ನಾವೆಲ್ಲ ಕೋಲಾರಿಂದ ತರಿಸೋದು. ನಮ್ಮ ಲೋಕಲೆಲ್ಲ ಸಿಗುತ್ತೆ, ಲೋಕಲಲ್ಲಿ ಬರೋದೆಲ್ಲ ಸುಟ್ಕಲ್ಲು. ನಾವು ಲೋಕಲ್ ಕಲ್ಲು ಯೂಸ್ ಮಾಡಲ್ಲ, ಅದರಿಂದ ನಾವು ಕೋಲಾರಿಂದನೇ ತರಿಸೋದು. ಅದು ಹಸಿ ಕಲ್ಲು.
ನೋಡಿ ಎಷ್ಟು ಗಟ್ಟಿಯಾಗಿದೆ. ಕೆಲಸ ಮಾಡುವಾಗಲೇ 2-3 ವರ್ಷ ಆಗಿದೆ. ನೋಡಿ ಎಷ್ಟು ಗಟ್ಟಿಯಾಗಿದೆ ಮೇಡಮ್ ಮಾಡಿರೋದ್ರಿಂದ. ಕಲ್ಲೆಲ್ಲ ಅಲ್ಲಾಡ್ತಿಲ್ಲ. ಕೆಲಸನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿಯಾಗಿ.
Super sir. ಇವಾಗ ನಮ್ಮವ್ರು ಯಾರಾದ್ರೂ ಬಂದ್ರೆ ನೀವ್ ಎಷ್ಟಿಂದ ಮುಗಿಸ್ಕೊಡ್ತೀರಾ? ಒಂದ್ ಎಕರೆ ಕೊಟ್ವಿ ನಿಮ್ಗೆ ಅಂತಂದ್ರೆ ಎಷ್ಟ್ ದಿನ ಕೆಲಸ ಮುಗಿಸ್ಕೊಡ್ತೀರಾ?
ಮೇಡಮ್ 1 ಎಕರೆ 1 ರಿಂದ 2 ದಿನದಲ್ಲಿ ಮುಗಿಸ್ಕೊಡ್ತೀವಿ ಮೇಡಮ್ ಕೆಲಸ.
1 or 2 days ಅಲ್ಲಿ ಮುಗಿಸ್ಕೊಡ್ತಾ ಇದ್ದೀರಾ?
ಹೌದು madam.
Okay, super sir. Sir, ಇದಕ್ಕೇನಾದ್ರೂ guarantee warranty ಏನಾದ್ರೂ ಕೊಡ್ತಾ ಇದ್ದೀರಾ?
ಮೇಡಮ್ ಮೆಟೀರಿಯಲ್ಗೆ ಬಂದು ಮೇಡಮ್ ಟಾಟಾ ಕಂಪ್ನಿಯವರು 10 ವರ್ಷ ವಾರಂಟಿ ಕೊಡ್ತಾರೆ. ನಾವು ಹೌದು ಮೇಡಮ್, ನಾವು ನಮ್ಮ ಕೆಲ್ಸಕ್ಕೆ ಬಂದು ಮೇಡಮ್ 20 ವರ್ಷ ವಾರಂಟಿ ಕೊಡ್ತೀವಿ ಮೇಡಮ್.
10 ವರ್ಷ ವಾರಂಟಿ ಮಟೀರಿಯಲ್ಸ್ಗೆ. ಓಕೆ, 20 ವರ್ಷ ವಾರಂಟಿ ಕೊಡ್ತಿದ್ದೀರಾ.
ಒಂದ್ ಕಲ್ಲು ಕಟ್ಟಾಗ್ಲಿ, ತಂತಿ ಲೂಸ್ ಆಗ್ಲಿ, ಮೆಸ್ ಲೂಸ್ ಆಗ್ಲಿ, ನಾವು ಫ್ರೀಯಾಗಿ ಬಂದು ಸರ್ವಿಸ್ ಮಾಡ್ಕೊಡ್ತೀವಿ ಮೇಡಮ್.
ಹ್ಮ್ ಹ್ಮ್
1 ರೂಪಾಯಿ ತಗೊಳ್ದೇನೆ.
ಸೂಪರ್. ಆ ತರದ್ ಏನಾದ್ರು ಲೂಸ್ ಕನೆಕ್ಷನ್ ಆಯ್ತು ಅಂತಂದ್ರೆ ಫ್ರೀ ಆಗಿ ಬಂದು ಸರ್ವಿಸ್ ಮಾಡ್ಕೊಡ್ತೀರಾ?
ಹಾ ಮೇಡಮ್, ಫ್ರೀ ವಿತಿನ್ 2 ಅವರಲ್ಲಿ ಬಂದ್ ಮಾಡ್ಕೊಡ್ತೀವಿ ಮೇಡಮ್. ಫ್ರೀಯಾಗಿ ಮಾಡ್ಕೊಡ್ತೀನಿ ಮೇಡಮ್ ಬಂದ್ಬಿಟ್ಟು.
Thank you sir, super sir. Sir, ಏನಾದ್ರು ನಮ್ ಜನ ಬಜೆಟ್ ಫ್ರೆಂಡ್ಲಿ ಕೇಳ್ತಾರೆ ಸರ್, ನಿಮ್ ಕಡೆಯಿಂದ ಏನಾದ್ರು ಸಿಗುತ್ತಾ ಆ ತರ?
ಮೇಡಮ್ ನಾನು ರೈತರ ಹತ್ರ ನಮ್ಮ ಕ್ವಾಲಿಟಿ ಹಾಕಲ್ಲ ಮೇಡಮ್. ರೈತರ ಬಜೆಟ್ ಏನಿದೆ ಅದೇ ಬಜೆಟ್ ಮಾಡ್ಕೊಡ್ತೀವಿ. ಅವ್ರು ನಮ್ಮ ಬಜೆಟ್ ರೈತರು ಬರೋದು ಬೇಡ, ನಾವೇ ರೈತರ ಬಜೆಟ್ ಬರ್ತೀವಿ ಮೇಡಮ್.
ಓಕೆ,
ಆ ಥರ ಕೆಲಸ ಮಾಡ್ಕೊಡ್ತೀವಿ.
ನೀವೇ ರೈತರ ಬಜೆಟ್ ಬಂದ್ ಮಾಡ್ಕೊಡ್ತೀರಾ, ನಿಮ್ ಬಜೆಟಿಗೆ ಅವ್ರು ಬರೋದ್ ಬೇಡ.
ಹೌದೇ ಮೇಡಮ್, ರೈತರ ಹತ್ರ ಏನ್ ಬಜೆಟ್ ಇದೆ ಮೇಡಮ್ ಅದೇ ಬಜೆಟ್ ಮಾಡ್ಕೊಡ್ತೀವಿ ಮೇಡಮ್ ನಾವು.
Okay, super sir. ಎಷ್ಟು ವರ್ಷದಿಂದ ಮಾಡ್ತಿರೋದು ನೀವು ಇದು ಫೆನ್ಸಿಂಗ್ ಎಲ್ಲ?
ಮೇಡಮ್ ನಮ್ಮ ತಂದೆಯವ್ರು ಬಂದು 20 ವರ್ಷದಿಂದ ಮಾಡ್ತಾವ್ರೆ ಮೇಡಮ್ ಈ ವರ್ಕು.
ನಿಮ್ ತಂದೆಯವ್ರು 20 ವರ್ಷದಿಂದ ಮಾಡ್ತಿದ್ದಾರೆ.
ಹಾ, ನಮ್ಮ ತಂದೆಯವ್ರ ಜೊತೆ ಮೇಡಮ್ ನಾನು ಇವಾಗ ಒಂದು 5-6 ವರ್ಷದಿಂದ ಮಾಡ್ಕೊ ಬರ್ತಾ ಇದ್ದೀನಿ ಮೇಡಮ್ ಮತ್ತೆ ವರ್ಕ್ನ.
ನೀವು ಸರ್? ನೀವು ಇವಾಗ ಅವ್ರ ಜೊತೆ ಜಾಯಿನ್ ಆಗಿದ್ದೀರಾ.
ಹೌದು madam.
Okay, super sir. Sir, ಮತ್ತೆ ಇದಕ್ಕೇನಾದ್ರೂ ಗ್ಯಾರಂಟಿ ಇವಾಗೆಲ್ಲ ಏನಾಗುತ್ತೆ ಅಂತಂದ್ರೆ ಹುಲಿ ಅನ್ನೋದ್ಕಿಂತ ಚಿರತೆಗಳ ಕಾಟ ಎಲ್ಲ ಜಾಸ್ತಿ ಆಗಿದೆ. ಸೊ ಈ ತರ ಫೆನ್ಸಿಂಗ್ ವರ್ಕ್ ಮಾಡ್ಕೊಂಡ್ರೆ ತುಂಬಾ ಸೇಫ್ಟಿ ಅನ್ಸುತ್ತಲ್ವಾ sir?
ಇಲ್ಲ ಮೇಡಮ್, ಆ ಥರ ಒಳಗಡೆ ಏನೇ ಬಂದ್ರೆ ಮೇಡಮ್ ಸೇಫ್ಟಿ ಫುಲ್ ಸೇಫ್ಟಿ ಇರುತ್ತೆ ಮೇಡಮ್.
Okay
ಒಳಗಡೆ ಒಂದ್ ಕೋಳಿನೂ ಕೂಡ ಒಳಗಡೆ ಹೋಗಲ್ಲ ಮೇಡಮ್, ಆ ಥರ ಇರುತ್ತೆ safety.
okay okay, super sir.